ಸಾವಿರದ ಒಂಬೈನೂರ ನಲವತ್ತೆಂಟು ಆಗಸ್ಟ್ ಹನ್ನೆರಡನೇ ತಾರೀಕು ಕರ್ನಾಟಕದಲ್ಲಿ ಒಬ್ಬ ಗಂಡಸು ಹುಟ್ಟಿದ. ಆ ಗಂಡಸೇ ಸಿದ್ದರಾಮಯ್ಯ. ಬೇರೆ ಸರ್ಕಾರಗಳು ಚಂದ್ರನಲ್ಲಿ ನೀರು ಹುಡುಕ್ತಾ ಇದ್ರೆ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರು, ಡಿ ಕೆ ಸಾಹೇಬ್ರು ಬಡವರ ಕಣ್ಣೀರು ಒರೆಸ್ತಾ ಇದ್ದಾರೆ. ಸಿದ್ದರಾಮಯ್ಯ ಗೌಡ ಬೋರಮ್ಮನವರ ಪ್ರೀತಿಯ ಮಗ, ಯತೀಂದ್ರ ರಾಕೇಶ್ ಅಣ್ಣವರ ಪ್ರೀತಿಯ ತಂದೆ, ಪಾರ್ವತಮ್ಮನವರ ಮುದ್ದಿನ ಗಂಡ, ಹೃದಯವಂತ ರಾಜಕಾರಣಿ, the legend Siddaramaiah. ಇವತ್ತು ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬ್ರು, ನಮ್ಮ ಸಿದ್ದರಾಮಯ್ಯ ಸಾಹೇಬ್ರು ಇವತ್ತು ಬಡವರ ಆಶಾ ಕಿರಣ ಅವರಿಬ್ರು. ಇವತ್ತು ನಮ್ಮ ಸರ್ಕಾರ ಬಂದ ನಂತರ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರು, ಡಿ ಕೆ ಸಿ ಅವರ ಸಾರಥ್ಯದಲ್ಲಿ ಐದು ಗ್ಯಾರಂಟಿಗಳು ಯಶಸ್ವಿಯಾಗಿದೆ. ಕೋಟ್ಯಾಂತರ ಬಡವರ ಹೊಟ್ಟೆ ತುಂಬಿಸಿದೀವಿ, ಕಣ್ಣೀರು ಒರೆಸಿದೀವಿ. ಈ ವೇದಿಕೆಯಲ್ಲಿ ಬಹಳಷ್ಟು ಜನ ಹಿರಿಯರಿದ್ದಾರೆ. ಜಮೀರ್ ಸಾಯಾಬ್ರಿಗೆ, ಜಮೀರ್ ಸಾಯಾಬ್ರಿಗೆ, ಬೋಸರಾಜ್ ಸಾಯಾಬ್ರಿಗೆ, ಮಲ್ಲಿಕಾರ್ಜುನ್ ಖರ್ಗೆ ಸಾಯಾಬ್ರಿಗೆ, ನನ್ನ ಆರಾಧ್ಯ ದೈವ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಎಲ್ರಿಗೂ ಒಳ್ಳೇದಾಗ್ಲಿ. ನಮ್ಮ ಹಿರಿಯರು, ವಿಶೇಷವಾಗಿ ನಾನು ಎಂ ಆರ್ ಸೀತಾರಾಮಣ್ಣವ್ರನ್ನ, ನಾನು ಒಂದು ಹಿಂದುಳಿದ ಸಮುದಾಯದ ಹುಡುಗ, ಈ ಸಂದರ್ಭದಲ್ಲಿ ಕೈವಾರ ತಾತಯ್ಯನವ್ರನ್ನ, ಎಂ ಎಸ್ ರಾಮಯ್ಯವ್ರನ್ನ ಸ್ಮರಿಸ್ತಾ ಆ ಕುಟುಂಬದ ಆಶೀರ್ವಾದದಿಂದ ಇವತ್ತು ನಾನು ಶಾಸಕನಾಗಕ್ಕೆ ಸಾಧ್ಯ ಆಗಿದೆ. ಎಲ್ರಿಗೂ ಒಳ್ಳೇದಾಗ್ಲಿ sir. Thank you so much.
ಇದು ಮಾನವೀಯ ಸಂದೇಶದ ಜನವಾಹಿನಿ.